ನಮ್ಮ ಬೆಳ್ತಂಗಡಿ ತಾಲೂಕು ಒಂದು ರೀತಿಯಲ್ಲಿ ದೇವರ ಬೀಡು ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ದೇವಸ್ಥಾನಗಳು, ಅಷ್ಟೊಂದು ದೇವಸ್ಥಾನಗಳಿದೆ. ಜೊತೆಗೆ ಇದೀಗ ಹಲವಾರು ದೇವಸ್ಥಾನಗಳಲ್ಲಿ ದೇವಸ್ಥಾನಗಳಲ್ಲಿ ಜಾತ್ರಾ ಮಹೋತ್ಸವ ಆಗ್ತಾ ಇದೆ. ಅದೇ ರೀತಿಯಾಗಿ ಇದೀಗ ನಾವಿರುವಂತದ್ದು ಮೀಯಾರು ವನದುರ್ಗ ದೇವಸ್ಥಾನ. ಇಲ್ಲೂ ಕೂಡ ಹಾಗೇನೆ ಇದೆ. ಆ ಏಳು ಮತ್ತು ಎಂಟಕ್ಕೆ ಜಾತ್ರಾ ಮಹೋತ್ಸವ ಆ, ಶುರುವಾಗಲಿಕ್ಕಿದೆ. ಅದಕ್ಕೋಸ್ಕರ ಈಗ ತಯಾರಿ ಕೂಡ ಆಗ್ತಾ ಇದೆ. ನೀವು ಈಗಾಗಲೇ ಒಂದು ನಮ್ಮ ವಿಂಡೋ ನೋಡ್ತಾ ಇರ್ಬೋದು, ಎಲ್ಲ ಒಂದು ದೇವಸ್ಥಾನದ ಆ, ತಯಾರಿ ಕೂಡ ಆಗ್ತಾ ಇದೆ ಅಂತ. ದೇವಸ್ಥಾನ ಅಂತ ಹೇಳಿದ್ರೆ ಈ ಜಾತ್ರಾ ಮಹೋತ್ಸವಕ್ಕೆ ಇದು ತಯಾರಿ ಕೂಡ ಆಗ್ತಾ ಇದೆ. ಅಲಂಕಾರ ಆಗಿರ್ಬೋದು, ಜೊತೆಗೆ ಎಲ್ಲ ಒಂದು ಸ್ವಯಂ ಸೇವಕರು, ಭಕ್ತರು ಎಲ್ಲರೂ ಸೇರ್ಕೊಂಡು ಶ್ರಮದಾನದ ಮೂಲಕ ಎಲ್ಲ ಕೆಲಸ ಕಾರ್ಯ ಕೂಡ ಮಾಡ್ತಾ ಇರುವಂತದ್ದು. ಇದೀಗ ನಾವು ದೇವಸ್ಥಾನದ ಹೊರಭಾಗ ಇದೀವಿ, ದೇವಸ್ಥಾನದ ಒಳಗಡೆ ಹೋಗೋಣ. ಅಲ್ಲೂ ಕೂಡ ಹಾಗೇನೆ ಅನೇಕ ಭಕ್ತಾದಿಗಳು, ಸ್ವಯಂ ಸೇವಕರು ಎಲ್ಲ ಶ್ರಮದಾನ ಮಾಡಿರುವಂತ ಎಲ್ಲರೂ ಕೂಡ ಇದರ ಜೊತೆ ಮಾತಾಡ್ಸೋಣ. ಇನ್ನು ಈ ವನದುರ್ಗ ದೇವಸ್ಥಾನ ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರುವಂತಹ ದೇವಸ್ಥಾನ, ಅನೇಕ ಕಾರಣಿಕ ಕೂಡ ಇರುವಂತದ್ದು, ಅನೇಕ ಕಥೆಗಳು ಕೂಡ ಇರುವಂತದ್ದು. ಇದೀಗ ಈ ಜಾತ್ರಾ ಮಹೋತ್ಸವ ಬಗ್ಗೆ ಮಾತಾಡೋಕೆ ಇಲ್ಲಿರುವಂತಹ ಈ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಬೊಮ್ಮಣ್ಣಗೌಡರು ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಇದೇ ಏಳು ಮತ್ತು ಎಂಟಕ್ಕೆ ಜಾತ್ರಾ ಮಹೋತ್ಸವ. ನಮ್ಗೆ ಮೊದಲ ಗೊತ್ತಾಗಬೇಕಾಗಿರುವಂತದ್ದು ಈ ದೇವಸ್ಥಾನದ ಹಿನ್ನೆಲೆ ಏನು ಅನ್ನುವಂಥದ್ದು. ವನದುರ್ಗ ದೇವಸ್ಥಾನ ಅಂತ ಹೇಳಿದ್ರೆ ಅದು ಅನೇಕ ಇತಿಹಾಸ ಇರುವಂತದ್ದು. ಈ ದೇವಸ್ಥಾನದ ಹಿನ್ನೆಲೆ ಏನು ಅಂತ?
ಸುಮಾರು ನಮ್ಮ ಹಿರಿಯರು ಪೂರ್ವಜರೆಲ್ಲ ಹೇಳ್ತಾ ಇದ್ದಾರೆ, ಸುಮಾರು ಎಂಟುನೂರು ವರ್ಷದ ಹಿಂದೆ ಈ ದೇವಸ್ಥಾನ ಇಲ್ಲಿ ನಿರ್ಮಾಣ ಆಗಿದೆ. ಆಗಿನ ಕಾಲದಿಂದ ಇಲ್ಲಿ ಒಂದು ದೊಡ್ಡ ದಟ್ಟಾರಣ್ಯ ಅಂತ ಪ್ರದೇಶ ಇದು. ಈ ಪ್ರದೇಶದ ಒಳಗೆ ಒಂದು ಸಣ್ಣ ಕಂಪೌಂಡ್ ಇದ್ದ ಹಾಗೆ ಒಂದು ದೇವಿಯ ಗುಡಿ ಇತ್ತು. ಅದು ವನದುರ್ಗಿ ಅಂತಲೇ ಹೆಸರು ಇದ್ದು, ಆ ವನದುರ್ಗಿಯ ದೇವ ದೇವಿಯ ಒಂದು ಮೂರ್ತಿ ಕೂಡ ಅಲ್ಲಿದ್ದು, ಇಲ್ಲಿ ಒಬ್ಬ ಸ್ಥಳೀಯ ಅರ್ಚಕರು ಅದನ್ನು ಪೂಜೆ ಮಾಡ್ತಿದ್ರು. ಅದು ಕಾಲಕ್ರಮೇಣ ಮುಂದೆ ಹೋಗಿ ಅದು ಮತ್ತು ಊರಿನವರು ಕೂಡ ಸಹಕಾರದಿಂದ ಈ ದೇವಸ್ಥಾನ ಅದೇ ತುಂಬ ವರ್ಷದಿಂದ ನಡೀತಾ ಬಂತು. ಇದೀಗ ಕಳೆದ ಒಂದು ಎಂಟು ವರ್ಷದ ಹಿಂದೆ ಈ ದೇವಸ್ಥಾನ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಆ ಪೀಠ ಒಂದು ತನ್ನಷ್ಟಕ್ಕೆ ಅದೊಂದು ಕುಗ್ಗಿ ಅಲ್ಲಿದ್ದ ಅರ್ಚಕರಿಗೆ ಕೂತುಕೊಳ್ಳುವಂಥ ವ್ಯವಸ್ಥೆ ಇರಲಿಲ್ಲ. ಆವಾಗ ಅರ್ಚಕರು ಕೇಳಿದರು, ಇಲ್ಲಿ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ, ಇಲ್ಲಿ ದೇವಸ್ಥಾನದ ಇದೆಲ್ಲ ಮಳೆಯಿಂದಾಗಿ ಹಾನಿಯಾಗಿದೆ ಅಂತೇಳಿ. ಆ ಸಂದರ್ಭದಲ್ಲಿ ಇಡೀ ಊರಿನವರು ಸುಮಾರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಆರುನೂರ ಮೂವತ್ತ್ನಾಲ್ಕು ಕುಟುಂಬ ಇದೆ ಈ ದೇವಸ್ಥಾನಕ್ಕೆ. ಆರುನೂರ ಮೂವತ್ತ್ನಾಲ್ಕು ಕುಟುಂಬದಗಳು ಕೂಡ ಒಂದು ಒಗ್ಗೂಡಿ ಒಂದು ಒಳ್ಳೆಯ ರೀತಿಯ ಒಂದು ಪುರೋಹಿತರನ್ನು ಕರೆದು ಈ ದೇವಸ್ಥಾನ ಸ್ಥಳ ಪ್ರಶ್ನೆ ಮಾಡಿ ಆಗ ಕಾಲ ಸನ್ನಿಹಿತವಾಗಿದೆ. ದೇವಸ್ಥಾನ ನಿರ್ಮಾಣ ಆಗುವಂಥದ್ದು ಎಲ್ಲ ಜನರಲ್ಲಿ ಕೂಡ ಒಂದು ಒಳ್ಳೆಯ ಆಶಾಭಾವನೆ ಮೂಡ್ತಾ ಇದೆ. ಹಾಗಾಗಿ ಸಕಾಲ ಇದು ಒಳ್ಳೆಯ ಕಾಲ ಬಂದಿದೆ ಅಂತೇಳಿ ನಮ್ಮ ತಂತ್ರಿಗಳು ಹೇಳಿದರು. ಹಾಗಾಗಿ ಎಲ್ಲರೂ ಒಟ್ಟಿಗೆ ಆಗಿ ಈ ದೇವಸ್ಥಾನ ಸುಮಾರು ಎಂಟು ವರ್ಷದ ಮೊದಲು ಬ್ರಹ್ಮಕಲಶಕ್ಕೆ ಒಂಬತ್ತೇ ತಿಂಗಳಿನಲ್ಲಿ ಇದು ದೇವಸ್ಥಾನ ನಿರ್ಮಾಣ ಆಗಿ ಬ್ರಹ್ಮಕಲಶ ಆಯಿತು.
ಇಲ್ಲಿ ದೇವಿ ದೇವಸ್ಥಾನ ಸಾಧಾರಣವಾಗಿ ಹೆಚ್ಚಾಗಿ ಇಲ್ಲಿ ಯುವಕರು, ಮದುವೆಯಾಗದ ಯುವತಿಯರು ಬಂದು ಹರಕೆ ಹೋಗ್ತಾರೆ. ಇಲ್ಲಿ ವಿಶೇಷವಾಗಿ ದೇವಿಗೆ ಪಟ್ಟೆ ಸೀರೆ ಕೊಡುವಂಥದ್ದು, ಮತ್ತು ಮಲ್ಲಿಗೆ ಹೂವು ಹೀಗೆಲ್ಲ ಕೊಡುವಂಥದ್ದು, ಮತ್ತು ತಾಳಿ. ಈಗ ನಾವು ಕಳೆದ ಫೆಬ್ರವರಿ ನಾಲ್ಕನೇ ತಾರೀಕಿಗೆ ಇಲ್ಲಿ ದೇವಸ್ಥಾನ ಸಮಿತಿಯಿಂದ ನಾವು ಆಯ್ಕೆಯಾಗಿದ್ದೇವೆ. ಸುಮಾರು ಎಂಟು ಮಂದಿ ಪ್ಲಸ್ ಒಬ್ಬರು ಅರ್ಚಕರು, ಒಂಬತ್ತು ಮಂದಿಯ ಇನ್ನು ಕಮಿಟಿ ನಿರ್ಮಾಣ ಆಗಿದೆ. ನಮ್ಮ ಒಂದು ಅನುಭವ ಅಂತ ಹೇಳಿದರೆ, ನಾವು ಕಾಣಿಕೆ ಡಬ್ಬಿ ತೆಗೆದಾಗ ಬೆಳ್ಳಿ ಹರಕೆಗಳು ಬರ್ತದೆ, ಹೆಚ್ಚಾಗಿ ತಾಳಿ ತಾಳಿಯ ಹರಕೆಗಳು ಬರ್ತದೆ. ಇತ್ತೀಚೆಗೆ ಒಂದು ಎರಡು ತಾಳಿಗಳು ಕೂಡ ಬರ್ತದೆ. ಮತ್ತು ಹಿಂಗಾರ, ಮೂಗು, ಇದೆಲ್ಲ ಮೂಗಿನ ಇದು ಅದೆಲ್ಲ ಬರ್ತದೆ. ಇದು ಯಾಕೆ ಹೇಳ್ತಾರೆ ಅಂತ ಹೇಳಿದರೆ, ಅವರು ಮದುವೆ ಸಂದರ್ಭದಲ್ಲಿ ಯಾವುದೇ ಸಂಬಂಧ ಕೂಡ ಬರದ ಸಂದರ್ಭದಲ್ಲಿ ಈ ರೀತಿ ಇಲ್ಲಿ ಹರಕೆ ಹೊತ್ತಾರೆ. ಹರಕೆ ಹೊತ್ತಾಗ ಅವರ ಹರಕೆಯು ಅದು ನೆರವೇರಿದಾಗ ಆ ಹರಕೆಯನ್ನು ಇಲ್ಲಿ ಒಪ್ಪಿಸ್ತಾರೆ. ಮತ್ತು ಸೀರೆಯನ್ನು ಸಾಧಾರಣ ಒಂದು ವರ್ಷಕ್ಕೆ ಸಾಧಾರಣ ಸೀರೆ ಬರ್ತದೆ. ಆ ಪಟ್ಟೆ ಸೀರೆ ಕೊಡುವಂಥದ್ದು ಸಾಧಾರಣ ಮಾಮೂಲು. ಹೂವಿನ ಪೂಜೆ, ಪಟ್ಟೆ ಪೂಜೆ ಮಾಡುವಂಥದ್ದು. ವಿಶೇಷವಾಗಿ ಇಲ್ಲಿ ಅಂಡೆ ಪಾಯಸ ಅಂತೇಳಿ ಅಕ್ಕಿಯಿಂದ ಮಾಡಿದಂಥ ನೈವೇದ್ಯ, ದೇವಿಗೆ ಇಷ್ಟವಾದಂಥ ಒಂದು ಭೋಜನ ಇದೆಲ್ಲ ಮಾಡಿಸ್ತಾರೆ. ಮತ್ತು ಇಲ್ಲಿ ದನ ಕರು ಹಾಕಿದರೆ ಅದನ್ನು ತಂದು ಇಲ್ಲಿ ಒಪ್ಪಿಸ್ತಾರೆ. ಒಂದು ಹನ್ನೆರಡು ದಿವಸ ಕಳೆದ ನಂತರ ಹಾಲು ಮತ್ತು ಅಕ್ಕಿಯನ್ನು ಇಲ್ಲಿ ಒಪ್ಪಿಸ್ತಾರೆ. ಮತ್ತು ತೆಂಗಿನಕಾಯಿ ಕೊಡ್ತಾರೆ, ಬಾಳೆಹಣ್ಣು ಕೊಡ್ತಾರೆ, ಹಿಂಗಾರ ಕೊಡ್ತಾರೆ. ಹೆಚ್ಚಾಗಿ ರಬ್ಬರ್ ಟಾಪಿಂಗ್ ಮಾಡುವವರು ಆ ರಬ್ಬರ್ ಟಾಪಿಂಗಿನ ಸುರುವಿನ ಒಂದು ಫಸಲನ್ನು ಇಲ್ಲಿ ತಂದು ಒಪ್ಪಿಸ್ತಾರೆ ಒಪ್ಪಿಸ್ತಾರೆ. ಇದೆಲ್ಲ ಆವತ್ತಿನಿಂದ ಇವತ್ತಿನವರೆಗೆ ಬಂದಂಥ ಒಂದು ಕಟ್ಟುಕ್ರಮ. ಮತ್ತು ಮಳೆ ಬರದಂಥ ಸಂದರ್ಭ, ನಮಗೆ ಮಳೆಯೇ ಇಲ್ಲ, ನೀರು ಕೂಡ ಬಾವಿಯಲ್ಲಿ ಇಲ್ಲ, ಎಲ್ಲಿಯೂ ನೀರಿಲ್ಲದ ಸಂದರ್ಭದಲ್ಲಿ ಆವಾಗ ಊರಿನವರು ನಮಗೆ ಜ್ಞಾಪಿಸ್ತಾರೆ. ಈ ವರ್ಷ ಕೂಡ ನಮ್ಮ ಕಮಿಟಿ ಕೂಡ ಜ್ಞಾಪಿಸ್ತಾರೆ, ನಾವು ಇಲ್ಲಿ ಬೊಂಡಾಭಿಷೇಕ ಮಾಡಬೇಕಂತೇಳಿ, ಸಿಯಲಾಭಿಷೇಕ. ಈ ವರ್ಷ ಕೂಡ ನಾವು ಸಿಯಲಾಭಿಷೇಕ ಮಾಡಿದ್ದೇವೆ. ಮಾಡಿದ ಮಾಡಿದ ತಕ್ಷಣ ಆ ದಿವಸ ಒಂದು ಹನಿ ಆದರೂ ಮಳೆ ಬಿದ್ದೇ ಬೀರ್ತದೆ. ಇಲ್ಲದಿದ್ದು ಒಂದು ಮೂರು ದಿವಸ ಒಳಗಾದರೂ ಮಳೆ ಬಂದೇ ಬರ್ತದೆ. ಇದು ಮೊದಲಿನಿಂದಲೂ ಹಿರಿಯರು ಹೇಳ್ತಿದ್ರು, ಮಿಯಾರ ದೇವಸ್ಥಾನದಲ್ಲಿ ಬೊಂಡಾಭಿಷೇಕ ಮಾಡಿದ ದಿವಸ ಮಳೆ ಬರ್ತದೆ ಅಂತೇಳಿ. ಆ ಕಟ್ಟುಪಾಡು ಈಗಲೂ ಇದೆ, ಈಗಲೂ ಇದೆ, ಈಗಲೇ ಅದೇ ಥರ ಆಗ್ತದೆ.
ಈಗಲೂ ಅದೇ ತರ ಆಗುತ್ತೆ,
ಮತ್ತು ಇಲ್ಲಿ ಯಾರು ಕೂಡ ಒಂದು ದೊಡ್ಡ ದೊಡ್ಡವರಲ್ಲ, ದೇವರ ಎದುರಲ್ಲಿ ಇಲ್ಲಿ ಯಾರು ಕೂಡ. ನಾವೀಗ ನೀವು ಹೇಳಿದ್ದೀರಿ, ಮಾತಾಡಿದ್ದೇವೆ. ನಾವೊಂದು ಮೂವತ್ತು ನಲ್ವತ್ತು ವರ್ಷದ ಇತಿಹಾಸದಲ್ಲಿ ನಾವು ಮಾತಾಡೋದು. ನಮ್ಮ ಪೂರ್ವಜರಲ್ಲಿ ಹೇಳ್ತಿದ್ರು, ಇಲ್ಲಿ ದೇವಿಗೆ ದೊಡ್ಡ ಆಯನ ಆಗ್ತಿತ್ತು ಅಂತೇಳಿ. ಇಲ್ಲಿಂದ ನಿಡ್ಲೆವರೆಗೆ ಮೆರವಣಿಗೆಯಿಂದ ದೇವಿ ಇದು ಮೆರವಣಿಗೆ ಹೋಗಿ ಅಲ್ಲಿಂದ ಇಲ್ಲಿ ತಿರುಗಿ ಬಂದಂಥ ಇತಿಹಾಸ ಇದೆ. ಇತ್ತೀಚೆಗೆ ಒಂದು ಉಡುಪಿಯಲ್ಲಿ ಇಲ್ಲಿಯ ಅರ್ಚಕರು, ನಾವು ಪುರೋಹಿತರು ಮೊದಲಿನವರಂತೆ, ಇಲ್ಲಿ ಒಂದು ಚಂಡಿಕ ಯಾಗ ಮಾಡಿದ್ರು ಅವರು. ನಾನು ಕೇಳಿದೆ ಅವರಲ್ಲಿ, ನೀವು ಯಾಕೆ ಇದು ಮಾಡ್ತಿದ್ದೀರಿ ಅಂತೇಳಿ. ಯಾವತ್ತೂ ಒಂದು ದಿವಸ ಅವತ್ತು ಬಹಳ ಹಿಂದೆ ಅವರು ಮಾಡಿದ್ರಂತೆ, ಇಲ್ಲಿ ಯಾಗ ಮಾಡಿದ್ರಂತೆ ಕುಟುಂಬ ಸಮೇತ.
ಈಗಲೂ ನಮಗೆ ಒಂದು ಮಾಡಬೇಕಂತ ಹೇಳಿ ಒಂದು ಇದಾಗಿದೆ, ನೆನಪಾಗಿದೆ. ಹಾಗಾಗಿ ನಮ್ಮ ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿ ಮೊನ್ನೆ ತಾನೇ ಒಂದು ಮೂವತ್ತು ದಿವಸ ಮೊದಲು ಒಂದು ಚಂಡಿಕ ಯಾಗ ಮಾಡಿದರು. ಆವಾಗ ಕೂಡ ಅವರು ಇಲ್ಲಿ ಇತಿಹಾಸವನ್ನೆಲ್ಲ ಹೇಳಿದರು. ಇದಕ್ಕೊಂದು ಎಂಟುನೂರು ವರ್ಷ ಇತಿಹಾಸ ಇದೆ, ನಾವು ಮೊದಲಿನಿಂದಲೇ ದೇವಿಯನ್ನು ನಂಬಿಕೊಂಡು ಬಂದವರು ಅಂತೇಳಿ ಅವರೆಲ್ಲ ಹೇಳ್ತಿದ್ದರು. ಹಾಗಾಗಿ ನಮಗೂ ಕೂಡ ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿ ಅಥವಾ ತಾತಂದಿರು ಹೇಳಿದಂಥ ಮಾತದು.
ಹ್ಮ್ ಹ್ಮ್ ಹ್ಮ್
ಮಳೆ ಇಲ್ಲದ ಸಂದರ್ಭದಲ್ಲಿ ಮಳೆಗೆ ಇಲ್ಲಿ ಹರಕೆ ಹೋಗ್ತಿದ್ದರು, ಮನೆ ಕಟ್ಟುವವರು ಹರಕೆ ಹೋಗ್ತಿದ್ದರು, ಮದುವೆ ಆಗುವ ಬರುವಾದವರು ಹರಕೆ ಹೋಗ್ತಿದ್ದರು.
ಓಕೆ. ಹ್ಮ್ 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 ಓಕೆ.
ಹೀಗೆಲ್ಲ ಹೀಗೆಲ್ಲ ಇತ್ತು. ಫೆಬ್ರವರಿ ನಾಲ್ಕನೇ ತಾರೀಕಿನ ದಿವಸ ನಾವು ಇಲ್ಲಿ ಅಧಿಕಾರ ತಗೊಂಡವರು, ನಾನು ಮತ್ತು ನಮ್ಮ ಕಮಿಟಿಯವರೆಲ್ಲ ಒಂಬತ್ತು ಮಂದಿ ತಗೊಂಡವರು.
ಹ್ಮ್
ಆವಾಗ ನಾವು ನಮಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಈ ದೇವಸ್ಥಾನವನ್ನು ಆರ್ಥಿಕವಾಗಿ ದೇವಸ್ಥಾನ ಸ್ವಲ್ಪ ಸಮಸ್ಯೆ ಇದೆ. ಅಂದರೆ ಇಲ್ಲಿಯ ಖರ್ಚು ವೆಚ್ಚಗಳೆಲ್ಲ ಕಾಣಿಕೆ ಡಬ್ಬಿ ಬೀಳುವಂಥದ್ರಲ್ಲಿ ಬರುವುದಿಲ್ಲ ಬರುವುದಿಲ್ಲ ಅರ್ಚಕರಿಗೆ ಮತ್ತು ಇಲ್ಲಿ ಅಂತ ಎಲ್ಲ ವಸ್ತುಗಳನ್ನು ತರುವುದು ಹಾಗೆಲ್ಲ ಬರುವುದಿಲ್ಲ ಅದು. ಹಾಗಾಗಿ ನಾವು ಹೊರಗಿನಿಂದ ದಾನಿಗಳನ್ನು ಹುಡುಕಬೇಕು. ನಮಗೆ ಪ್ರಥಮವಾಗಿ ಪ್ರಾರಂಭದಲ್ಲಿ ಮೇ ಹನ್ನೆರಡು ತಾರೀಕಿಗೆ ಇಲ್ಲಿ ಪ್ರತಿಷ್ಠಾಪನೆ ದಿನ. ಆವಾಗ ನಮ್ಮಲ್ಲಿ ದುಡ್ಡು ಇರಲಿಲ್ಲ. ನಾವೇನು ಮಾಡಬೇಕಂತ ನಾನು ಪ್ರಥಮವಾಗಿ ನಮ್ಮ ಗೌರವ ಅಧ್ಯಕ್ಷರಿಗೆ ನಾನು ನಾವೆಲ್ಲ ಕಮಿಟಿಯವರು ಹೋಗಿ, ರಮೇಶ್ ಪ್ರಭುಗಳಂತಿದ್ದಾರೆ ujire ರಮೇಶ್ ಪ್ರಭುಗಳು, ಈ ದೇವಸ್ಥಾನ ಉಳಿಸಿದ್ದೇ ಅವರೇ. ಮೊದಲು ಇಲ್ಲಿ ನಿಲ್ಲುವಂಥ ನಿಲ್ಲುವಂಥ ಪರಿಸ್ಥಿತಿ ಇರುವಾಗ ಅವರೇ ಉಳಿಸಿದ್ದು. ಅವರ ಅವರ ಮನೆಗೆ ಹೋಗಿ ನಾವು ಅವರನ್ನು ಬೇಡಿಕೊಂಡಾಗ ನನ್ನ ಸದಾ ಆಶೀರ್ವಾದ ಇದೆ ಅಂತೇಳಿ ನಮ್ಮ ನನಗೆ ಮತ್ತು ನನ್ನ ಎಲ್ಲ ಕಮಿಟಿಯವರಿಗೆ ಆಶೀರ್ವಾದ ಮಾಡಿದರು. ಅದೇ ರೀತಿ ಇನ್ನು ಇನ್ನೊಬ್ಬರು ಇದು ಅವರೊಂದು ಶಕ್ತಿ, ಇನ್ನೊಂದು ಶಕ್ತಿ ಅಂತ ನಮಗೆ ಆರ್ಥಿಕವಾಗಿ ಅವರು ನ್ಯಾಯಕ್ಕೆ ಒಬ್ಬರು ಶಕ್ತಿ ರಮೇಶ್ ಪ್ರಭುಗಳು. ನ್ಯಾಯಕ್ಕೆ ಏನಾದರೂ ಇಲ್ಲಿ ಸಮಸ್ಯೆ ಬಂದಾಗ ಅದನ್ನು ತೀರ್ಮಾನ ಮಾಡುವಂಥ ವ್ಯಕ್ತಿ ರಮೇಶ್ ಪ್ರಭುಗಳು. ಇನ್ನೊಂದು ಶಕ್ತಿ ಇದೆ ನಮಗೆ ಆರ್ಥಿಕವಾಗಿ. ಆರ್ಥಿಕವಾಗಿ ಏನಾದರೂ ಸಮಸ್ಯೆ ಬಂದಾಗ ನಮ್ಮ ಇಲ್ಲಿ ಡೆವಲಪ್ಮೆಂಟ್ ಟ್ರಸ್ಟ್ ಅಂತ, ಶ್ರೀ ವನದುರ್ಗ ಪರಮೇಶ್ವರ ಡೆವಲಪ್ಮೆಂಟ್ ಟ್ರಸ್ಟ್ ಅಂತ ಮಾಡಿ ಅದಕ್ಕೊಂದು ಅಧ್ಯಕ್ಷರನ್ನು ಮಾಡಿದ್ದೇವೆ. ಆವಾಗ ಶ್ರೀಪತಿ ಹೆಬ್ಬಾರ್ ಅಂತ ಮಾಂಜಿಲು, ಅವರು ಬೆಲ್ ಬೆಂಗಳೂರಿನ ಉದ್ಯಮಿಗಳು. ಈ ದೇವಸ್ಥಾನಕ್ಕೆ ಏನಾದರೂ ಆರ್ಥಿಕ ಸಮಸ್ಯೆ ಬಂದಾಗ ಅವರು ನಾನು ಇದ್ದೇನೆ ಅಂತೇಳಿ ನಮಗೆ ಬೆರಿ ಸಹಾಯವಾಗಿ ಇರ್ತಾರೆ. ಅವರ ಮನೆಗೆ ಹೋಗಿ ಕೂಡ ನಾವು ನಾವು ಕಮಿಟಿಯವರೆಲ್ಲ ಹೋಗಿ ಅವರು ಕೂಡ ಅವರಿಗೆ ಗೌರವಾರ್ಪಣೆ ಮಾಡಿ ಅವರ ಆಶೀರ್ವಾದವನ್ನು ತಗೊಂಡಿದ್ದೇವೆ. ಸದಾ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಹೇಳಿ ನಮಗೆ ಮಾತು ಕೊಟ್ಟಿದ್ದಾರೆ. ವಿಶೇಷವಾಗಿ ಇಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ, ಈ ಜಂಟಿ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಮ್ಮ ಜಂಟಿ ಸಹ ಎಲ್ಲ ವಿವಿಧ ಸಂಘ ಸಂಸ್ಥೆಗಳಿಂದ ಮತ್ತು ಗ್ರಾಮಾಭಿವೃದ್ಧಿಯಿಂದ ಇಲ್ಲಿ ನಡೆಯುವಂಥ ಕಾರ್ಯಕ್ರಮ ಮೊದಲಿನಿಂದ ಬಂದದ್ದು. ಯಾವಾಗ ಯೋಜನೆ ಶುರು ಆಯಿತಾ ಅಲ್ಲಿಂದ ಸತ್ಯನಾರಾಯಣ ಪೂಜೆ ನಡೀತಾ ಬಂದದ್ದು. ಅವರ ಒಂದು ಕಾರ್ಯಕ್ರಮ ಇರುವಾಗ ನಾವು ಪೂಜಾ ಕಾವಂದರಿಗೆ ಒಂದು ಇಲ್ಲಿಂದ ಒಂದು ಇನ್ವಿಟೇಷನ್ ಪ್ರಾರಂಭದಲ್ಲಿ ಕಾಣಿಕೆ ಕೊಡುವಂಥದ್ದು ಉಂಟು. ಈ ಸಲ ಕೂಡ ನಾವು ಹೋಗಿದ್ದೇವೆ. ಹೋದಾಗ ನಾವು ಪ್ರತಿಷ್ಠಾಪನಾ ದಿವಸಕ್ಕೂ ಹೋಗಿದ್ದೇವೆ, ಮತ್ತು ಇದಕ್ಕೆ ನವರಾತ್ರಿಗೆ ಕೂಡ ಹೋಗಿದ್ದೇವೆ. ಈ ಸಲ ನನಗೊಂದು ವಿಶೇಷ ಅಂತ ಹೇಳಿದರೆ ನಮ್ಮ ಮನೆಯವರ ಮೇಲೆ ಅವರಿಗೆ ಭಾಳ ಪ್ರೀತಿ, ನನ್ನ ತಂದೆಯವರ ಮೇಲೆ ಅವರಿಗೆ ಭಾರಿ ನಂಬಿಕೆ ಇದ್ದವರು. ನಮ್ಮ ನನ್ನ ತಂದೆಯವರ ಮೇಲೆ ನಂಬಿಕೆ ಇತ್ತು ಅವರಿಗೆ. ನಾನು ಹತ್ತಿರ ಹೋಗಿ ಅವರಿಗೆ ಒಂದು ಮಾಲೆ ಹಾಕಿದೆ.
ಹ್ಮ್
ಮಾಲೆ ಹಾಕಿ ನಾನು ಮಠ ಪೆರ್ನಗೌಡರ ಮಗ ಅಂತ ಹೇಳಿದೆ. ಬುದ್ಧಿ, ನಾನು ಒಂದು ದೇವಸ್ಥಾನದ ಅಧ್ಯಕ್ಷನಾಗಿ ವಹಿಸ್ಕೊಂಡಿದ್ದೇನೆ, ತಮ್ಮ ಇದು ಆಶೀರ್ವಾದ ಆಗಬೇಕಂತ ಕೇಳಿದ್ದೇನೆ. ಆವಾಗ ಅವರು ಹೇಳಿದರು, ನಾನು ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆಲ್ಲ ಕೊಡೋದು, ಇಂಥ ದೇವಸ್ಥಾನಕ್ಕೆಲ್ಲ ನಿಮ್ಮ ಊರಿನವರೇ ಅಲ್ಲಲ್ಲಿ ಇದ್ದದವರು ಮಾಡಬೇಕು, ಮತ್ತು ನೀನೇನಾದರೂ ಸಹಾಯ ಕೇಳಲಿಕ್ಕೆ ನನ್ನಲ್ಲಿ ಬಂದಿದ್ದೀಯಾ ಅಂತ ಕೇಳಿದರು. ಹೌದು ಬುದ್ಧಿ ಅಂತ ನಾನು ಹೇಳಿದೆ. ಆವಾಗ ಅವರು ಇಪ್ಪತ್ತೈದು ಸಾವಿರ ರೂಪಾಯಿಯನ್ನು ನಮಗೆ ಆಗಲೇ ಬರೆದರು.
ಹ್ಮ್ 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 ಹ್ಮ್
ಆ ದೇವಸ್ಥಾನಕ್ಕೆ ಇಪ್ಪತ್ತು ಸಾವಿರ ಕೊಡಿ ಅಂತೇಳಿ ಬರೆದರು. ಅದು ನಿಮಗೆ ಭಾಳ ಸಂತೋಷ ಆಯಿತು.
ಹ್ಮ್ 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 ಓಕೆ, ಸೊ ಅವರು ಅವರು ಹ್ಮ್
ಆಶೀರ್ವಾದವನ್ನು ಮಾಡಿದ್ದಾರೆ, ಒಂದು ದೊಡ್ಡ ಮೊತ್ತದ ಮೊತ್ತವನ್ನು ಕೊಟ್ಟಿದ್ದಾರೆ.
ಮೊತ್ತವನ್ನು ಕೂಡ
ಅದು ತುಂಬ ನಮಗೆ ಅಂದರೆ ನಾನು ಅದನ್ನು ಕೇಳಿ ತುಂಬ ಜನರಿಗೆ ಖುಷಿಯಾಯಿತು, ಬಹಳ ಬಹಳ ಖುಷಿಯಾಯಿತು.
ಓಕೆ,
ಪೂಜ್ಯ ಕಾವಂದರು ಇನ್ನೊಮ್ಮೆ ಈ ದೇವಸ್ಥಾನಕ್ಕೆ ಕರೆಯಬೇಕು, ಅವರು ಬರಬೇಕು ಅನ್ನುವಂಥ ಆಸೆಯಲ್ಲಿ ಇದ್ದಾರೆ.
ನಾವು ಈ ದೇವಸ್ಥಾನ ವ್ಯವಸ್ಥಾಪನ ಕಾರ್ಯದರ್ಶಿಯಾಗಿದ್ದೇನೆ, ಸಂತೋಷ್ ಕೇಸಿ ಅಂತ.
ಕಾರ್ಯದರ್ಶಿ ಆಗಿದ್ದೀರಾ. ಓಕೆ ಓಕೆ
ಜಾತ್ರಾ ಮಹೋತ್ಸವ ನಾನು ಫೆಬ್ರವರಿ ಏಳು ಎಂಟಕ್ಕೆ ನಡೆಯುವಂಥ, ಅದಕ್ಕೆ ಪೂರ್ವ ತಯಾರಿಯಾಗಿ ಇವತ್ತು ಶ್ರಮದಾನ ಊರಿನವರಿಂದ ಇವತ್ತು ಮತ್ತು ನಾಳೆ ಅದಕ್ಕೆ ತಯಾರಿಗಳು ನಡೀತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೆ ಬೇಕಾದ ಜನಗಳ ದಾನಿಗಳಿಂದ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡ್ತಿದೆ. ಸುಬ್ರಹ್ಮಣ್ಯ ಸೌತಡ್ಕದಿಂದ ಅಕ್ಕಿ ಸಾಮಾನುಗಳು ಕೊಟ್ಟಿದ್ದಾರೆ, dharmasthala ದಿಂದ ತರಕಾರಿಗಳು.
ಓಕೆ
ಅದೇ ರೀತಿ ಈಗ ನಾಳ್ದು ಏಳನೇ ತಾರೀಕಿಗೆ ನಮ್ಮದು ಫಸ್ಟ್ ಎರಡು ಸಾಂಸ್ಕೃತಿಕ ಫ ಕಾರ್ಯಕ್ರಮ ಇದೆ.
ಹಾಂ ಓಕೆ
ಅದೇ ಅದೇ ಮತ್ತು ಎರಡನೇ ದಿವಸ ಸತ್ಯನಾರಾಯಣ ಪೂಜೆ, ಅಲ್ಲ ಫಸ್ಟ್ ದಿವಸ ಸತ್ಯನಾರಾಯಣ ಪೂಜೆ, ಮತ್ತು ಎರಡನೇ ದಿವಸ ಎಂಟು ತಾರೀಕಿಗೆ ರಂಗಪೂಜೆ, ಮತ್ತು ಭಜನಾ ಕಮ್ಮಟೋತ್ಸವ, ಮತ್ತು ಊರಿನವರಿಂದ ಸಾಂಸ್ಕೃತಿಕ ವೈಭವ, ಹೀಗೆ ಕೆಲವು ಇದೆಲ್ಲ ಉಂಟು.
ಹಾಂ ಹ್ಮ್ ಓಕೆ
ಎರಡು ದಿನವೂ ಅದು ಅನ್ನದಾನ, ಚಾತುರ್ಣ್ಯ ವ್ಯವಸ್ಥೆಗಳು ಎಲ್ಲ ಊರಿನವರ ಸಹಕಾರದಿಂದ.
ಹ್ಮ್ ಹೊರೆ ಕಾಣಿಕೆ ಏನಾದರೂ ಇದೆಯಾ?
ಹೊರಗಾಣಿಕೆ ಫಸ್ಟ್ ದಿನ ಏಳು ತಾರೀಕಿಗೆ ಹೊರಗಾಣಿಕೆ, ಹೊರೆ ಕಾಣಿಕೆ ಊರಿನವರಿಂದ ಸಮರ್ಪಣೆ ಆಗ್ತದೆ.
ಓಕೆ ಓಕೆ ಸೊ ಪ್ರತಿ ವರ್ಷ ಕೂಡ ಜಾತ್ರಾ ಮಹೋತ್ಸವ ಆಗುವಂಥದ್ದು.
ಹೌದು,
ಸೊ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಯಾವ ಥರ ಬದಲಾವಣೆ ಆಗ್ತಾ ಇದೆ ಅಂತ?
ವರ್ಷ ವರ್ಷದಿಂದ ದೇವಸ್ಥಾನ ಉನ್ನತಿಗೆ ಇರ್ತಿದೆ. ಮೊದಲು ಫಸ್ಟಿಗೆ ಬಾರಿ ಇದರಲ್ಲಿ ಇದ್ದದ್ದು, ಈಗ ತೊಂದರೆ ಇಲ್ಲ. ಎಲ್ಲ ಜನಗಳ ಸಹಕಾರದಿಂದ ಮೊದಲಿನ ಕಮಿಟಿಯವರು ಅಷ್ಟೇ ಎಲ್ಲ ಈ ಸಲ ಸೇರಿಕೊಂಡು ಎಲ್ಲ ಒಳ್ಳೆಯ ರೀತಿಯಲ್ಲಿ ನಡೀತಿದೆ. ಅದೇ ರೀತಿ ಮೇ ಹನ್ನೆರಡಕ್ಕೆ ನಮ್ಮ ಪ್ರತಿಷ್ಠಾಪನಾ ದಿನ, ಆವತ್ತು ತಂತ್ರಿಗಳು ಬಂದು ಕಳಸಾಭಿಷೇಕ ಇದೆಲ್ಲ ಇರ್ತದೆ ಪ್ರತಿ ವರ್ಷದಂತೆ ಹಾಗೆ.
ಹ್ಮ್ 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 ಓಕೆ, ಸೊ ಎಲ್ಲ ಸಿದ್ಧತೆ ಆಗಿದೆ, ಇನ್ನು ಎರಡು ದಿನ ಬಾಕಿ ಇರುವಂಥದ್ದು.
ಹಾಂ, ಹೌದೌದು.
ಸೊ ಆ ಜಾತ್ರೆಗೋಸ್ಕರ ನೀವೆಷ್ಟು ಸನ್ನದ್ಧರಾಗಿದ್ದೀರಾ ಅಂತ, ಎಷ್ಟು ಉತ್ಸುಕರಾಗಿದ್ದೀರಾ?
ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಬೇಕಂತ ಎಲ್ಲ ಊರಿನವರಿನ ಸಹಕಾರದೊಂದಿಗೆ ಒಳ್ಳೆ ಉತ್ಸುಕರಾಗಿದ್ದೇವೆ.
ಹ್ಮ್ ಓಕೆ ಓಕೆ, thank you.
ಹೌದು. ಹಾಗೆ.
ಮಾತಾಡ್ತೀರಾ? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈ ವರ್ಷ
ಅದೇ ರೀತಿಯಾಗಿ ಅನೇಕ ಮಂದ ಭಕ್ತಾದಿಗಳು ಇಲ್ಲಿದ್ದಾರೆ. ಅವರು ಶ್ರಮದಾನ ಮಾಡುವಂತ ಎಲ್ಲ ಅಂದ್ರೆ ತಮ್ಮ ಸೇವೆಯನ್ನು ಯಾವ ತರ ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿಷ್ಟು ಮಂದಿ ಸೇರಿದ್ದಾರೆ. ನೋಡ್ಬೋದು, ಎಲ್ಲ ಮಹಿಳೆಯರಾಗಿರ್ಬೋದು, ಪುರುಷರು ಎಲ್ಲರೂ ಕೂಡ ಸೇರ್ಕೊಂಡಿರುವಂತದ್ದು. ಇದೀಗ ಒಬ್ಬ ಹಿರಿಯರಿದ್ದಾರೆ. ಅಮ್ಮ, ಈರ್ನ ಪುದರ್?
ಮೋಹಿನಿ ಮೋಹಿನಿ ಹಾಂ.
ಮೋಹಿನಿ. ಓಕೆ, ಈರೆಗ್ ಈ ಅಮ್ಮನ ಮಿತಿ ಏತ್ ನಂಬಿಕೆ ಉಂಡು ಅಂದ್ ಈರ್ನ ಸೇವೆ ವಾರೀತಿ ಪೂರ ಆ ಒಂದು ಮೂಲು.
ಎಂಕ್ ಎಡ್ಡೆ ನಂಬಿಕೆ.
ಹ್ಮ್
ಅಂಚನೆ ವಾರ ವಾರ ಬತ್ತೊಂದುಲ್ಲೆ.
ಹ್ಮ್
ಬೊಕ್ಕ ಈ ಜನಕ್ಲೆನ್ ಪೂರ ಏನು ಒತ್ತಾಯಡ್ ಅಕ್ಲ್ನ ವಿಷಯ ಖುಷಿಟ್ ಪೋಯಿ ಪನ್ನಗ ಅಕ್ಲು ಬರೊಂದುಲ್ಲೆರ್.
ಹ್ಮ್
ಪೋಯಿ ದೇವೆರ್ನ ಸೇವೆ ಅತ್ತ ಅಂದ್ ಅಂಚಲ ವರ್ಷಲ ಬತ್ತುದು ಎಂಕ್ಲು ಸೇವೆ ಮಲ್ತೊಂದು ಇಪ್ಪುವ.
ಹ್ಮ್ ಓಕೆ.
ಆ ಬೊಕ್ಕ ಇತ್ತೆ ವರಲಕ್ಷ್ಮಿ ಪೂಜೆದ ಅಧ್ಯಕ್ಷರಾದ್ ಮಲ್ತುದೆರ್ ಎನನ್ ಎಂಕ್ ಬಾರಿ ಖುಷಿ ಆತುಂಡು.
ಹೆಚ್ಚಿನ ಇರ್ಬೇಕ. ಹಾ, ಓಕೆ. ಹಾ ಹ್ಮ್
ಬೊಕ್ಕ ಎಂಕ್ಲು ಮುಲ್ಪರ್ದ್ ಕಕ್ಕಿಂಜ ಬೆಂದ್ರಾಳ ಅಡೆ ಪೋವೊಂದಿತ್ತ ಪತ್ತ್ ಇರುವತ್ತೈನ್ ವರ್ಷದಿಂಚಿ.
ಹ್ಮ್ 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 ಹ್ಮ್
ಅಂಚ ಬೊಕ್ಕ ಈ ವರ್ಷ ಮೂಲು ಆವೊಡು ಪಂಡುದು ಅಂಚ ಈ ವರ್ಷ ತಯಾರಿಕೆ ಮಲ್ತನ ಅಂದ್.
ಹ್ಮ್ ಓಕೆ. ಇರೆಗ್ ಏತ್ ನೆಡ್ ಖುಷಿ ಉಂಡು ಎತ್ ಪಂಡ ಅಮ್ಮನ ನಮಕ್ ದೇವರ ಸೇವೆ ಪನ್ಪುನವು ತಿಕ್ಕುನ ನಮಕ್ ಒಂಜಿ ಭಾಗ್ಯ.
ಭಾಗ್ಯ
ಐಟ್ ಇರೆಗ್ ಒಂಜಿ ವರಮಹಾಲಕ್ಷ್ಮಿ ಆ ಒಂಜಿ ಸಮೇತದ ಇರ್ ಅಧ್ಯಕ್ಷರಾದ್ ಉಪ್ಪುನ ಇರೆಗ್ ಒಂಜಿ ಏತ್ ಖುಷಿ.
ಬಾರಿ ಖುಷಿ ಆತುಂಡು.
ಹ್ಮ್
ಜನಕುಲ ಪೂರ ಊರ್ದಕ್ಲೆಗ್ಲ ಬಾರಿ ಖುಷಿ ಆದ್ ಬರ್ಪೆರ್ ಪೂಜೆಗ್.
ಹ್ಮ್
ಮಸ್ತ್ ಈಯೋಡು ಫಸ್ಟ್ ಆಂಡಲ ನೂತ ಮುಪ್ಪತ್ತೆನ್ಮ ಪೂಜೆ ಆತುಂಡು. ಹಾ ಅಂದ್ ಅಂಚ.
ಓ ಹೋ ಹೋ ಹೋ. ಈರೆಗ್ ಅಮ್ಮನ ಕಾರಣೆ ಬಗ್ಗೆ ಈರಾದ ಪನ್ಪರ್ ಈರೆದಾದ ಅನುಭವ ಉಂಡು?
ಅಮ್ಮನ ಅಮ್ಮ ಇಡೇ ಬರ್ರ ಸುರು ಮಲ್ತಿಕ ಬೊಕ್ಕ ಎಂಚ ಆಂಡ ಎಂಕ್ಲ್ನ ದೇವಸ್ಥಾನ ಅಭಿವೃದ್ಧಿ ಆಯ್ಕ ಊರ್ಲ ಅಭಿವೃದ್ಧಿ ಆತುಂಡು.
ಅಭಿವೃದ್ಧಿ. ಹಾ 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 ಹಾ.
ಅಂದ್ ಅಂಚ.
ಸೊ ಓಕೆ. ಇಲ್ಲ ಜಾತ್ರೆಗೆ ಪೂರ ಏತ್ ತಯಾರಿ ಆತಂಡು?
ಬೊಕ್ಕ ಜಾತ್ರೆ ಪೂರ ತಯಾರಿ ಆತುಂಡು ಮಾತ.
ಹೊಸ ಸೀರೆ ಪೂರ ಗೆತೊಂದಾಂಡ?
ಅಂದಂದ್ ಬೊಕ್ಕ ಮುಲ್ತು ದೆತೊಂದು ಬತ್ತೆ ಏಲಮುಡು.
ಓಕೆ ಓಕೆ. ಬ್ಲೌಸ್ ಪೂರ ದಾಂಡ್.
ಹ್ಮ್ ಆತುಂಡು. ಬೊಕ್ಕ ಅಂಚನೆ ಇರುವತ್ತೈದು ವರ್ಷ ಮುಟ ಬೊಕ್ಕ ಅಲ್ಪ ಪುದುವೆಟ್ಟುಡು ಒಂಜಿ ಆವೊಂದಿತ್ತುಂಡು ವರಲಕ್ಷ್ಮಿ ಪೂಜೆ. ಅಡೆ ಎಂಕ್ಲೆನ್ ಲೆತ್ತೆರ್, ಎಂಕ್ಲು ಬರ್ಪುಜ ಮೂಲು ಏಪ ಆಂಡ ಐರ್ದ್ ಬೊಕ್ಕ ಎಂಕ್ಲು ಮೂಲೆ ಆತ್ನೇಟ ಅಡೆಗೆ ಪೋಪ ಪಂಡ ಅಂಚ.
ಹಾ ಹಾ. ಸ್ಥಳೀಯರಿದ್ದಾರೆ ಅಶೋಕ್ ಅನ್ನುವಂಥವರು. ಸರ್, ನೀವು ಹೇಳಿ ಈ ಕ್ಷೇತ್ರ ಬಗ್ಗೆ. ಅಂದ್ರೆ ವನದುರ್ಗ ದೇವಸ್ಥಾನ ಅನ್ನೋದು ಎಲ್ಲ ಕಡೆ ಇದೆ, ಆದ್ರೂ ಅದು ಕೂಡ ಅಷ್ಟೇ ಕತೆ ಅನುಭವ ಇರುವಂತದ್ದು. ಇಲ್ಲಿ ಕೂಡ ಹೇಳಿದ್ರು, ಅನೇಕ ಇತಿಹಾಸವನ್ನ ಹೇಳಿದ್ರು, ಇಲ್ಲಿರುವಂತಹ ಕಾರಣಿಕ ಹೇಳಿದ್ರು, ಅನುಭವವನ್ನ ಎಲ್ಲ ಹಂಚಿಕೊಂಡ್ರು. ಸೊ ನಿಮ್ ನಿಮ್ಮ ನಂಬಿಕೆ ಬಗ್ಗೆ ನಿಮ್ಮ ಒಂದು ಅನುಭವವನ್ನು ಹೇಳಿ.
ನಮ್ಮ ನಂಬಿಕೆ ಅಂದರೆ ಇಲ್ಲಿ ವನದುರ್ಗ ದೇವಿಯನ್ನು ನಂಬಿದ ನಂತರ ನಮಗೇನು ಸಮಸ್ಯೆ ಇಲ್ಲ. ಫಸ್ಟಿಂದ ನಾವು ಭಾರಿ ಕಷ್ಟದಲ್ಲಿದ್ದೇವೆ. ನಾವು ಇಲ್ಲಿ ಬಂದು ಸೇವೆ ಮಾಡಿ ಹೋದ ನಂತರ ನಮಗೆ ಯಾವ ಸಮಸ್ಯೆಯೂ ಬರಲ್ಲ. ಎಲ್ಲಿಯಾದರೂ ಹೋಗುವಾದರೆ ತಾಯಿಯನ್ನು ನೆನೆದು ಹೋಗುದು ನಾವು. ತಾಯಿಯನ್ನು ನೆನೆದು ಹೋದರೆ ನಮ್ಮ ಕೆಲಸ ಆಗ್ತದೆ ಅಂತ ಒಂದು ಧೈರ್ಯ ನಮ್ಮಲ್ಲಿ. ಆ ಧೈರ್ಯ ಪ್ರಕಾರ ಅವರು ನಮಗೆ ವರ ಇದು ಕೊಡ್ತಾರೆ. ಹಾಗೆ ಎಲ್ಲರೂ ಕೂಡ ಇಲ್ಲಿ ಊರಿನವರು ಎಲ್ಲ ರೀತಿಯಲ್ಲಿ ಭಾರಿ ದೊಡ್ಡ ಸಹಕಾರ ಇದೆ ಇಲ್ಲಿ. ಹೊರಕಾಣಿಕೆ ಬರುವಾಗ ಕೊಡ್ತಾನೆ ತೆಂಗಿನಕಾಯಿ, ಅಡಿಕೆ, ಅದು ಸೀಯಾಳ ಮತ್ತೆ ಎಂಥದಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಐಟಮ್ ಬರ್ತದೆ ಇಲ್ಲಿ. ನಾವು ನೆನೆಸಿದಂದ್ರು ಭಾರಿ ದೊಡ್ಡದಾಗಿ ಬರ್ತದೆ ಕಾಣಿಕೆ. ಅದು ಅಡಿಕೆ ಎಲ್ಲ ಈಗ ಒಂದು ನಾಲ್ಕೈದು ಕ್ವಿಂಟಲೆಲ್ಲ ಅಡಿಕೆ ಬರ್ತದೆ ನಮಗೆ ಹೊರಕಾಣಿಕೆಯಾಗಿ.
ಹಾ ಹಾ. ಓಕೆ.
ತೆಂಗಿನಕಾಯಿ ಕೂಡ ಅಷ್ಟೇ, ನಾವು ಈ ವರ್ಷ ಐದು ಕ್ವಿಂಟಲ್ ಅಂದ್ರೆ ಮರು ವರ್ಷ ಆರು ಕ್ವಿಂಟಲ್, ಹಾಗೆ ಜಾಸ್ತಿ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇಲ್ಲಿ ಸಹಕಾರ ಅಂದ್ರೆ ನಮಗೆ ಊರಿನವ್ರದ್ದು ಸಾಧಾರಣ ಎಲ್ಲ ಜನರ ಸಹಕಾರ ಇದೆ. ನಾವು ನೆನೆಸದ ಕಾಣಿಕೆ ಬರ್ತದೆ ಇಲ್ಲಿ. ನಾವು ನಾವು ಒಂದು ಹೆಜ್ಜೆ ಮೊದಲಿಟ್ಟರೆ ಮತ್ತೊಂದು ಹೆಜ್ಜೆ ಮೊದಲು ಇಡುವಂತ ಹೇಳ್ತದೆ ಅಲ್ಲಿ.
ಓಕೆ.
ಹಾಗೆ ಅಂತ ಒಂದು ಸಹಕಾರ ಇರುವ ದೇವರು ಇಲ್ಲಿ. ಈ ದೇವರನ್ನು ಯಾರಿಗೂ ಕೂಡ ನಂಬಿದರೆ ಏನು ಕಮ್ಮಿ ಮಾಡಲ್ಲ ಇವರು.
ಅಂತ ಧೈರ್ಯ ಬೇಕು ಮನಸ್ಸಲ್ಲಿ.
ಹ್ಮ್ ಹ್ಮ್
ನಾವು ದೇವರನ್ನು ಪ್ರಾರ್ಥನೆ ಮಾಡೋದಲ್ಲ, ಮನಸ್ಸಲ್ಲಿ ಗಟ್ಟಿ ಬೇಕು.
ಹ್ಮ್
ಇಂಥ ದೇವರು ನನಗೆ ವರ ಕೊಡ್ತಾರೆ ಆಗ್ತದೆ ಅಂತೇಳಿ ಮನಸ್ಸು ನಮ್ಮದು ಕರೆಕ್ಟ್ ಬೇಕು.
ಓಕೆ ಆಯ್ತು.
ಮನಸ್ಸಿದ್ದರೆ ಮಾರ್ಗ ಅಂತ ಹೇಳಿದಾಗ ಈ ಮನಸ್ಸು ನಂಬಿ ಹೋದವರಿಗೆ ಯಾವತ್ತೂ ತೊಂದರೆ ಕೊಡಲ್ಲ ತಾಯಿ.
ಹ್ಮ್
ಆ ಧೈರ್ಯ ನಮ್ಮಲ್ಲಿದೆ. ನನಗೆ ಕೂಡ ಅಷ್ಟೇ ಆಗಿದೆ. ಈಗ ಎಷ್ಟು ಕಷ್ಟದಲ್ಲಿ ಬಂದವನು ದೇವರನ್ನು ನಂಬಿದ ನಂತರ ಏನೂ ಕಷ್ಟ ಬರಲ್ಲ ನಮಗೆ.
ಓಕೆ. ಹ್ಮ್ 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 ಓಕೆ
ಹಾಗೆ ಅಂತ ಒಂದು ಧೈರ್ಯ ಇದ್ದು ನೀವು ಕೂಡ ನಂಬಿ, ದೇವಿಯನ್ನು ನಂಬಿ ನಿಮ್ಮ ಕೆಲಸವನ್ನು ಮಾಡಿ, ನೆಕ್ಸ್ಟ್ ಗೊತ್ತಾಗ್ತದೆ ನಿಮಗೆ. ಆಯ್ತು.
ಓಕೆ, thank you. ಅಂಚಿ ತೂಲೆ, ಅಂಚಿ ತೂಲೆ, ಇಂಚ್ ಇದೆ ಮುಲು.
ನನ್ನ ಹೆಸರು ರಂಗಪ್ಪ ಗೌಡ, ಅರಸುಲಿಗೆ ಮನೆ.
ಹ್ಮ್ ಹ್ಮ್
ನಾವು ಹೇಳುವುದಂದರೆ ಇದು ಈಗದ್ದೆಲ್ಲ ಹೇಳಿದರು. ನಾವು ದೇವಸ್ಥಾನದೊಂದು ಕಟ್ಟಿದೊಂದು ಹೇಳ್ತೇನೆ.
ಹ್ಮ್ ಆಯ್ತು.
ಮುಂಚೆ ಎಲ್ಲ ತುಂಬ ಬ್ರಹ್ಮಕಲಶ ಅದು ಈ ದೇವಸ್ಥಾನ ಈಗ ಆಗುವ ಮೊದಲು ತುಂಬ ನೋಡಿದರು ಕಟ್ಟಲಿಕ್ಕೆಲ್ಲ. ಇಲ್ಲಿ ಗಣಪಣ್ಣ ಅವರು ಇವರು ಎಲ್ಲ ಯಾರಿಂದಲೂ ಅದಾಗಲೇ ಇಲ್ಲ ಮಾಡಲಿಕ್ಕೆ. ಮತ್ತೆಂತ ಬ್ರಹ್ಮಕಲಶ ಎಲ್ಲ ಬ್ರಹ್ಮ ಅಲ್ಲ, ಒಂದು ಅಷ್ಟಮಂಗಲ ಇಟ್ಟು ಇಲ್ಲಿ ರಮೇಶ ಪ್ರಭು ಅಂತ ಅವರು ಮೊದಲು ನಮ್ಮನ್ನೆಲ್ಲ ಒಟ್ಟಿ ಕೂಡಿಸಿ ಒಟ್ಟಿ ಸೇರಿಸಿ ಎಲ್ಲ ಒಂದು ಒಂದು ಸಾವಿರ ಐನೂರು ಎಲ್ಲ ಒಂದು ನಮ್ಮ ಒಂದು ಇದು ಮಾಡುವ ಅರ್ಚಕರಿಗೆಲ್ಲ ಸಂಬಳ ಕೊಡಲಿಕ್ಕೆ ಎಲ್ಲಿ ದುಡ್ಡಿರಲಿಲ್ಲ.
ಹ್ಮ್
ಅವರೆಲ್ಲ ಇದು ಮಾಡಿ ದುಡ್ಡು ಎಲ್ಲ ಕೆಲಸ ಮಾಡಿ ಎಷ್ಟೊಂದು ಲಕ್ಷ
ಹ್ಮ್
ಹೌದೌದು.
ದುಡ್ಡಾಯಿತು. ಅವರು ಅದನ್ನು ಮುಂದುವರಿಸಿ ಹೋಗಿ ಮತ್ತೆ ಇದು ಅಷ್ಟಮಂಗಲ ಕಟ್ಟುವಾಗ ಈ ದೇವಸ್ಥಾನ ಕಟ್ಟುವುದು ಅಂತ ಇವರು ಹೇಳಿದ ಹಾಗೆ ಮುಂಚೆ ಅದು ಪೀಠಲ್ಲಿ ಇದು ಹೋಯಿತು.
ಹ್ಮ್
ಆಗ ಇವರು ಶ್ರೀಪತಿ ಒಬ್ಬರು ಇದೆಲ್ಲ ಮುಂದಾಳತ್ವ ಅವರು ಅಧ್ಯಕ್ಷರಾದರು ದೇವಸ್ಥಾನದ್ದು ಬ್ರಹ್ಮ ಇದು ಕಟ್ಟುವುದು.
ಹ್ಮ್ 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 ಹ್ಮ್
ಹಾಗೆ ರಮೇಶ ಪ್ರಭು ಅವರದ್ದು ಅವ್ರದ್ದು ತುಂಬ ಶ್ರಮ ಅವರದ್ದು ಉಂಟು, ಊರಿನವ್ರದ್ದು ತುಂಬ ಉಂಟು ಅಲ್ಲ, ಅವರದ್ದು ತುಂಬ ಉಂಟು.
ಹ್ಮ್ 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 ಹ್ಮ್
ನಾವೆಲ್ಲ ಹಿಂದಿನ ಬಂದದ್ದು.
ಹ್ಮ್
ಹಾಗೆಲ್ಲ ಸೇರಿ ದೇವಸ್ಥಾನ ಆಗಿ ಆಯಿತು.
ಹ್ಮ್
ಹಾಗೆ ಒಂದು ಐದು ವರ್ಷ ಒಂದು ಬೇರೆ ಕಮಿಟಿ ಇತ್ತು, ನಿತ್ಯಾನಂದ ಗೌಡ ಅಧ್ಯಕ್ಷರು, ಮತ್ತು ಅವರ ಹೆಸರು ಎಲ್ಲ ಎಲ್ಲ ಬರುವುದಿಲ್ಲ, ಕಾರ್ಯದರ್ಶಿ ಎಲ್ಲ ಇದ್ದರು.
ಹ್ಮ್ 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 ಓಕೆ ಓಕೆ
ಈಗ ಕಳೆದ ವರ್ಷ ಇವರು ಬಣ್ಣಗೌಡ ಅಧ್ಯಕ್ಷರು, ಇವರು ಒಂಬತ್ತು ಜನ ಆದರು.
ಓಕೆ.
ಈಗ ಅರ್ಚಕರು ಮುಂಚಿನವರು ಇಲ್ಲ, ಅವರು ಕೂಡ ಬೇರೆ ಆಗಿದ್ದಾರೆ.
ಹ್ಮ್
ಹಾಂ, ಈಗ ಈ ವರ್ಷದ್ದು ಇದು ಜಾತ್ರಾ ಮಹೋತ್ಸವ, ಇದು ಪ್ರವಾಸ ಆದ ದಿವಸ ಇವರು ಫಸ್ಟ್ ಅಲ್ಲ, ನವರಾತ್ರಿ ಮಾಡಿದರು ಇವರೇ.
ಬದಲಾಗಿದೆ. ಹಾಂ. ಹ್ಮ್ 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 ಹ್ಮ್
ಆ ಟೈಮಲ್ಲಿ ಇವರಿಗೆ ಸಿಕ್ಕಿದ್ದು.
ಓಕೆ.
ಈಗ ಇವರು ನಡೆಸುತ್ತಿದ್ದಾರೆ. ನಾವೆಲ್ಲ ಶ್ರಮದಾನಕ್ಕೆ ದೇವಸ್ಥಾನ ಅಂದರೆ ಒಂದು ದಿವಸ ಆದರೂ ಎರಡು ದಿವಸ ಆದರೂ ಬರಬೇಕು, ಯಾರೇ ಆಗಲಿ ದೇವಸ್ಥಾನ ಇಲ್ಲಿ ಪೂಜೆ ನಡಿಬೇಕು, ದೇವಸ್ಥಾನದ ಕಾರ್ಯಕ್ರಮ ಯಾವುದು ನಿಲ್ಲಬಾರ್ದು.
ಹ್ಮ್ ಆಯ್ತು.
ಅದಕ್ಕೆ ನಮ್ಮ ಎಷ್ಟು ನಮಗೆ ಮಾಡಲಿಕ್ಕೆ ಆಗ್ತದೆ ಅದನ್ನು ನಾವು ಸೇವೆ ಮಾಡಿ ಹೋಗುದು, ಯಾರೇ ಇರಲಿ ಎಂಥದ್ದಾಗಲಿ ಅದು ಏನೇ ಆಗಲಿ ಅದು ನಾವೆಲ್ಲ ಗ್ರಹಿಸುವುದಿಲ್ಲ.
ಸೇವೆ ಎಷ್ಟು ಬೇಕೋ ಮಾಡಿ. ಅಮ್ಮನ
ದೇವರ ಮತ್ತೆ ಭಕ್ತಿ ಇಟ್ಟು ನಾವು ಬರ್ತಾ ಇರ್ತೇವೆ.
ಹ್ಮ್
ಅದು ಆಗ ನವರಾತ್ರಿಗೆ ಬರ್ತೇವೆ, ಇನ್ನು ಬರ್ತೇವೆ, ಮುಂದಿನೂ ಬರ್ತೇವೆ.
ಹ್ಮ್ ಅಮ್ಮನ ಸೇವೆ ಮಾಡುದು ನಮ್ಮ ಅಷ್ಟೇ.
ಹಾಗೆಲ್ಲ ಇನ್ನು ನಾವು ಮುಂದುವರ್ಸೋದು ಅಂದ್ರೆ ಯಾರೇ ಇರಲಿ ಪೂಜೆ ಆಗಬೇಕು, ದೇವಸ್ಥಾನ ನಡಿಬೇಕು ಅಲ್ವಾ, ಯಾವುದು ನಿಲ್ಲಬಾರ್ದು.
ಅದೇ ಹೌದು.
ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯಾಗಿ ನಡಿಬೇಕು ಒಂದು ಊರಿನಲ್ಲಿ ದೇವಸ್ಥಾನ. ಇಲ್ಲಿ ಏನೂ ಇರಲಿಲ್ಲ. ಈ ದೇವಸ್ಥಾನ ಆದ ಮೇಲೆ ಈ ಊರಿನ ಎಲ್ಲ ತುಂಬ ಇಂಪ್ರೂವ್ ಆಗಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಮನೆ ಅದು ಇದು ಎಲ್ಲ ಮುಂಚೆ ಏನು ಇಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಕುಗ್ರಾಮ ಅಂದರೆ ಏನು ಇಲ್ಲ ಇಲ್ಲಿ, ಗಾಡಿ ರೋಡ್ ಅದು ಇದು ಏನಿಲ್ಲ. ಈಗ ತುಂಬ ಅಭಿವೃದ್ಧಿ ಆಗಿ ಇಂಚೆ ಈಚೆ ಅವರೆಲ್ಲ ತುಂಬ ಅಭಿವೃದ್ಧಿ ಎಲ್ಲ ಆಗಿದ್ದಾರೆ. ಹಾಂ, ನಮ್ಮದು ಆಚೆ ಆಗ್ತದೆ ಒಂದು ಎರಡು ಮೂರು ಕಿಲೋಮೀಟರ್ ಹಾಗೆಲ್ಲ ನಡೀತಾ ಉಂಟು.
ನಾವು ದೇವರ ಮೇಲೆ ಭಕ್ತಿ ಇಟ್ಟು ನಾವು ಬರ್ತಾ ಇದ್ದೇವೆ, ಆ ಅಮ್ಮನವರಲ್ಲಿ ಬೇಡಿಕೊಳ್ಳುವುದಷ್ಟೇ.
ಈ ದೇವಸ್ಥಾನದ ಅರ್ಚಕರಾಗಿರುವಂತಹ ಹರ್ಷ ಅವರಿದ್ದಾರೆ. ನಮಸ್ತೆ. ಇಲ್ಲಿಗ ಮುಖ್ಯವಾಗಿ ಯಾವುದೆಲ್ಲ ಪೂಜೆ ಆಗುತ್ತೆ, ಪ್ರತಿನಿತ್ಯ ಯಾವ ಪೂಜೆ ಆಗುತ್ತೆ, ಜೊತೆಗೆ ಯಾವುದೆಲ್ಲ ಸೇವೆಯನ್ನು ಇಲ್ಲಿ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು?
ಪ್ರತಿನಿತ್ಯ ಷೋಡೋಪಚಾರ ಪೂಜೆ ಮಾಡ್ತಾರೆ. ಈಗ ನಿಜವಾಗಿ ಪ್ರಧಾನ ಅರ್ಚಕರು ಇಲ್ಲ ಇಲ್ಲಿ, ಬದಲಾಗಿ ನಾನು ಬಂದಿದ್ದೇನೆ. ಆದರೆ ನಾವು ಗ್ರಾಮ ದೇವರು ನಮ್ಮದು ಸಹ. ಹಾಗೆ ನಮ್ಮದು ನಮ್ಮದು ಸೇವೆ ನಾವು ಮಾಡ್ತೇವೆ ಪರಿಪೂರ್ಣವಾಗಿ. ಹಾಗೆ ಈಗ ಸೇವೆ ಮಾಡ್ತಿದ್ದೇವೆ, ಅಪರೂಪಕ್ಕೆ ಬಂದು ಮಾಡ್ತೇವೆ ಅಷ್ಟೇ.
ಓಕೆ, ಸೊ ನಿಮ್ಮ ಪ್ರಕಾರ ಈ ಕ್ಷೇತ್ರ ಯಾವ ರೀತಿಯಾಗಿ ಜನಗಳಿಗೆ ಒಂದು ಅಭಯ ಕೊಡುವಂತ ಕ್ಷೇತ್ರವಾಗಿದೆ?
ಖಂಡಿತವಾಗಿ ಎಲ್ಲರಿಗೂ ಅಭಯ ಕೊಡ್ತಾರೆ. ಮತ್ತು ವರ್ಷಾನುವರ್ಷದಿಂದ ನಾವು ಇಂಪ್ರೂವ್ ಆಗ್ತಾನೆ ಹೋಗ್ತಿದ್ದೇವೆ. ನಾನು ಸಹ ಇಲ್ಲಿಯ ಗ್ರಾಮ ಗ್ರಾಮಸ್ಥನಾಗಿದ್ದು ಇಲ್ಲಿಯೇ ನಾವು ಇವರಿಗೆ ಕೈ ಮುಗಿದು ಮುಂದಿನ ಕಾರ್ಯಕ್ಕೆ ಹೊರಡುದು. ಹಾಗೆ ಬಹಳಷ್ಟು ಇಂಪ್ರೂವ್ಮೆಂಟ್ ಇದ್ದೇವೆ ಈಗ.
Thank you.
ನಮಸ್ಕಾರ.
ನಾವಿಲ್ಲಿ ಬಂದಾಗ ನಾನು ಮಾತಾಡ್ತೀನಿ, ನಾನು ಎಲ್ಲರೂ ಮುಂದೆ ಬರ್ತದೆ, ಯಾಕೆಂದ್ರೆ ಅಷ್ಟೊಂದು ಕಾರಣಿಕ ಈ ಕ್ಷೇತ್ರ ಇರುವಂತದ್ದು. ಹೇಳಿ ಮಾ, ಈ ಕ್ಷೇತ್ರ ಬಗ್ಗೆ ನಿಮ್ಗೆ ಇರುವಂತಹ ಅನುಭವ ಜೊತೆಗೆ.
ಈ ವರ್ಷ ವರಮಹಾಲಕ್ಷ್ಮಿ ಪೂಜೆಯ ಸದಸ್ಯರನ್ನಾಗಿ ನನ್ನನ್ನು ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು ನಂಗೆ. ಹಾಗೆ ಇಲ್ಲಿ ದೇವರ ಎಲ್ಲವೂ ತುಂಬಾ ಸತ್ಯ ಇದೆ. ಏನಾದ್ರೂ ನಾವು ಕಷ್ಟ ಕಾಲಕ್ಕೆ ಹರಕೆ ಹೊತ್ತಿದ್ರೆ ಅದು ಹಾಗೆ ತೀರ್ತದೆ, ಅಮ್ಮ ತೀರಿಸ್ತಾರೆ. ಇಲ್ಲಿಗೆ ಬಂದ ನಂತರ ನಾವು ತುಂಬಾ ಖುಷಿಯಾಗಿದ್ದೇವೆ ನಾವು, ಮತ್ತೆ ತುಂಬಾ ಇಂಪ್ರೂವ್ ಆಗಿದ್ದೇವೆ. ಇಲ್ಲಿ ಬಂದು ಅಮ್ಮನ ಹತ್ರ ಬೇಡಿಕೊಂಡ್ರೆ ಸಾಕು, ನಮಗೆ ಎಲ್ಲ ನಮ್ಮ ಕಷ್ಟದೆಲ್ಲ ತೀರಿ ಹೋಗ್ತದೆ, ಖುಷಿ ಆಗ್ತದೆ ಬಂದು. ಹಾಗೆ ನಮ್ಮ ತಾಯಿ ಇದ್ದಾಗೆ. ಹಾಗೆ ಮತ್ತೆ ಎಲ್ಲ ಗ್ರಾಮದವರು ಕೂಡ ಇಂಪ್ರೂವ್ ಆಗಿದ್ದಾರೆ ಎಲ್ಲ ದೇವರನ್ನು ನಂಬಿ. ಹಾಗೆ ಅಷ್ಟೇ.
ಇನ್ನು ಜಾತ್ರೆ ಹತ್ರ ಬಂತು, ಎಷ್ಟು ಖುಷಿ ಆಗ್ತದೆ ಹತ್ರ ಬಂದಾಗ?
ತುಂಬಾ ಖುಷಿ ಆಗ್ತದೆ.
ಪ್ರತಿ ವರ್ಷ ವರ್ಷ ಜಾತ್ರೆ ಬಂದಾಗ ಎಲ್ಲ ಅದಕ್ಕೆ ತಯಾರಿಯೇ ಬೇರೆ ಇರುತ್ತೆ.
ತುಂಬಾ ಖುಷಿಯಲ್ಲಿ ಬರ್ತೇವೆ ನಾವು ಅಮ್ಮನವರ ದೇವಸ್ಥಾನಕ್ಕೆ ಸೇವೆ ಮಾಡಿಸ್ಬೇಕು, ಭಾಗವಹಿಸ್ಬೇಕು, ಹಾಗೆ ತುಂಬಾ ಖುಷಿಯಲ್ಲಿ ಬರ್ತೇವೆ, ಭಾರಿ ಖುಷಿಯಲ್ಲಿ. ಹಾಗೆ ಇವತ್ತು ಶ್ರಮದಾನಕ್ಕೆ ಕೂಡ ಬಂದಿದ್ದೇವೆ ನಾವು.
ಸರಿ ಪಲ್ಲೆಮ್ಮ ಪಲ್ಲೆ ಪಲ್ಲೆ.
ಎನ್ನ ಪುದರ್ ಲೀಲಾ ಅಂದ್. ಯಾನ್ ಪ್ರತಿ ಶುಕ್ರವಾರಲ ಯಾನ್ಲ ಮೇರ್ಲ ಎಂಕ್ಲ ಅಧ್ಯಕ್ಷರ್ಲ ಬತ್ತದ ಕೈ ಮುಗಿದು ಪೋಪ. ಎಂಚಿನ ಪಂಡ ಎಂಕ್ಲೆಲ ವಾ ಕಷ್ಟ ಬತ್ತುಂಡ ಎಂಕ್ಲ ಅಮ್ಮ ಉಲ್ಲೆರ್ ಪಂಡುದು ಎನ್ನಿದ್ ಪೋಪ. ಎಂಕ್ಲೆ ಮಸ್ತ್ ಅಭಿವೃದ್ಧಿ ಆತುಂಡು, ವಾ ಕಷ್ಟನ್ಲ ಪರಿಹಾರ ಮಲ್ಪೆರ್ ಪನ್ಪುನ ಧೈರ್ಯ ಉಂಡು ಎಂಕ್.
ಓಕೆ, ಸೊ ಇತ್ತೆ ಜಾತ್ರೆ ಕೈತಲ್ ಬತ್ತುಂಡು, ನಿಕ್ಲು ಶ್ರಮದಾನ ಮಂತೊಂದುಲ್ಲೆರ್, ಐಟ ನಿಕ್ಲೆಗ್ ಏತೊಂಜಿ ಖುಷಿ ತಿಕ್ಕು?
ಮಸ್ತ್ ಖುಷಿ ಉಂಡು. ಅನ್ನ ರಡ್ಡೆ ದಿನ ಇಪ್ಪುನ ನನ ಪಂದ್ ಎಂಕ್ಲೆ ಮಸ್ತ್ ಖುಷಿ ಪಡೆಯೊಂದುಲ್ಲ.
ಇನ್ನೊಬ್ಬರು ಭಕ್ತ ಇದ್ದಾರೆ ಇಲ್ಲಿ. ಮೇಡಮ್, ಇಲ್ಲಿ ಕಮಿಟಿಯ ಮೆಂಬರ್ ಕೂಡ ಹೌದು ನೀವು. ಓಕೆ, ನಿಮ್ಮ ಹೆಸರು?
ಹರಿಣಾಕ್ಷಿ.
ಹರಿಣಾಕ್ಷಿ, ಓಕೆ. ಯಾವ ತರ ಎಲ್ಲ ಕೆಲಸ ಆಗ್ತದೆ ಜಾತ್ರೆಗೋಸ್ಕರ, ಸಿದ್ಧತೆ ಯಾವ ತರ ಆಗ್ತಾ ಇದೆ?
ಎಲ್ಲರೂ ಅವರವರ ಮನಸ್ಸಲ್ಲಿ ಇದ್ದ ಪ್ರೀತಿಯನ್ನು ಇಲ್ಲಿ ಬಂದು ತೋರಿಸ್ತಾ ಇದ್ದಾರೆ ಕೆಲಸದಲ್ಲೆಲ್ಲ. ಯಾರು ಭೇದ ಭಾವ ಇಲ್ಲ, ಜಾತಿ ಮತ್ತೆ ಆ ಪಕ್ಷ ಯಾವುದಿಲ್ಲ, ಹಾಗೆ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ.
ಓಕೆ, ಸೊ ಇನ್ನು ಎರಡು ದಿನ ಬಾಕಿ ಇರೋದು ಜಾತ್ರೆಗೆ.
ಹೌದು.
ಸೊ ನೀವೆಷ್ಟು ತಯಾರಿ ಮಾಡ್ಕೊಂಡಿದ್ದೀರಾ?
ಆದ ನನ್ಗೆ ನನ್ನ ಕೈಯಲ್ಲಿ ಆದಷ್ಟು ನಾನು ತಯಾರಿ ಮಾಡ್ತಾ ಇದ್ದೀನಿ.
ಇಷ್ಟೊತ್ತು ಈ ದೇವಸ್ಥಾನ ಬಗ್ಗೆ ಅವರ ಭಕ್ತರು ಹೇಳುವಂತಹ ಅನುಭವನ ಎಲ್ಲ ಕೇಳಿದ್ರಿ. ಇದೇ ಏಳು ಮತ್ತೆ ಎಂಟಕ್ಕೆ ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವಕ್ಕೆ ಪ್ರತಿಯೊಬ್ರು ಕೂಡ ಬಂದು ಆ ದೇವಿಯ ಕೃಪೆಗೆ ಪಾತ್ರ ಕೇಳ್ಕೊಳ್ತಾ ಮಿಷನ್ ಹಾಗೂ ರಂಜ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಮಿಯಾರು, ಪುದುವೆಟ್ಟು, ಬೆಳ್ತಂಗಡಿ.